یا اللہ دنیا میں جس سے جس جاتا دنیا کا کام دہلی ہے یا اللہ شک تو نے ہمارے احلے کے ذریعے سے اللہ بہت سارا کولا کا کام لیا ہے

یہاں پہ آ کر اللہ <سؤال> اس کام کو شروع کرنے کا وعدہ کیا ہے الحمدللہ اللہ الحمد للہ اللہ اللہ اس کام کو اللہ پورا ہونے کے فیصلے فرما اللہ اس فاصلے کو ہونے کے لیے جنہوں نے بھی اللہ خدمت کیے ہیں اللہ اللہ کی خدمت قبول فرما اللہ اس کام کو پورا ہونے کے فیصلے فرما اللہ ہمارے اللہ ایم ایل اے صاحب اللہ خود اپنا صاف اِن کے ساتھ رہنے والے تمام لوگوں کو صحت موافی ططا فرما ہر چھوٹی بڑی بیماری سے حفاظت فرما اے اللہ صلاح سب کو اللہ ال کام کر سب کو اللہ کا اللہ یہ حضور علیہ السلام السلام کا

ಮುಂದ್ರ <fans odita razorak> <tool> <Makar ini> <larosan> ಸಾಂಕೇತಿಕವಾಗಿ ಒಂದು ಜಾಗ ಮಾಡ್ತಾ ಇದ್ದೀವಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ ಈ ರೋಡ್ ಅರವತ್ತು ಲಕ್ಷ ತುಂಬಾ ಇದೆ ಅರವತ್ತು ಲಕ್ಷ ಅರವತ್ತು ಲಕ್ಷ ರೋಡು ಸಿಮೆಂಟ್ ರೋಡು ಇಲ್ಲಿಂದ ಲಾಸ್ಟ್ ಐ ಟಿ ಸುಮಾರು ಐದು ರೋಡ್ ತೊಗೊಂಡಿದ್ವಿ ಅದೊಂದು ರೋಡ್ ತೊಗೊಂಡಿದ್ವಿ ಇದಕ್ಕೆ ಪ್ಯಾರಲಲ್ಲಿ ಒಂದು ರೋಡ್ ತೊಗೊಂಡಿದ್ವಿ ಒಳಗಡೆ ಒಂದು ನಾಲ್ಕು ರೋಡ್ ತೊಗೊಂಡಿದ್ವಿ ಐದು ರೋಡ್ ಸರಿ ಟೋಟಲ್ ಐದು ರೋಡ್ ಇದೆ ಇನ್ನೊಂದು ಅರವತ್ತು ಲಕ್ಷ ಇನ್ನು ಮಿಕ್ಕಿದ್ದೆಲ್ಲ ಇದೆ ಅದು ಒಟ್ಟು ಇವತ್ತು ಎಷ್ಟು ಇವತ್ತೆಷ್ಟು ಇವತ್ತು ಇವತ್ತು ನಾವು ಟೋಟ್ಲಾಗಿ ಹತ್ತು ಕೋಟಿದ್ ಮಾಡ್ತಾ ಇರೋದು ಟೋಟಲಾಗಿ ಹತ್ತು ಕೋಟಿ ಲ್ಯಾಂಡ್ ಆರ್ಮಿ ಐದು ಕೋಟಿ ನಿರ್ಮಿತ ಕೇಂದ್ರದ ಐದು ಕೋಟಿ ಇದು ಮಾಡ್ತಾ ಮಾಡಿದ್ವಿ ಆಲ್ರೆಡಿ ಕೆಲವೊಂದು ಕೆಲಸಗಳು ಮಾಡಿದ್ದೀವಿ ಕೆಲವೊಂದು ಕೆಲಸಗಳು ಮಾಡಿದ್ದೀವಿ ಕೆಲವೊಂದು ರೋಡ್ಗಳಾಗಿದೆ ಇನ್ನು ಕೆಲವೊಂದು ಬ್ಯಾಲೆನ್ಸ್ ಇರೋದನ್ನ ಮಾಡ್ತೀವಿ ಇದು ಟೋಟಲ್ ಬಂದ್ಬಿಟ್ಟು ಮೈನಾರಿಟಿ ಫಂಡ್ ಅಲ್ಲಿ ಹತ್ತು ಕೋಟಿ ರೂಪಾಯಿ ಬಂದಿರೋದು ಹತ್ತು ಕೋಟಿ ರೂಪಾಯಿ ಮೈನಾರಿಟಿ ಫಂಡಲ್ಲಿ ಇವಾಗ ಸ್ಟಾರ್ಟ್ ಮಾಡ್ತೀವಿ ನೋಡಿ ಮೇಡಮ್ ಚೇರ್ಮನ್ ಆಗಿರುವಂತಹ ಅಬ್ದುಲ್ ಹನೀಸ್ ಸರ್ ಅವರಿಗೂ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದೀವಿ ಮೈನಾರಿಟಿ ಚೇರ್ಮನ್ ಅಬ್ದುಲ್ ಕಯೂಮ್ ಸಾಬ್ ಮಾಲಾರ್ಪಣೆಯನ್ನ ಮಾಡಲಾಗುತ್ತಿದೆ ಮತ್ತೆ ಇದೇ ರೀತಿ ನಮ್ಮ ಮಸೀದಿ ಹಜರತ್ ಬಿಲಾಲ್ ಖತೀಬ್ ಖತೀಬ್ ಇಮಾಮ್ ರಾಗಿರುವಂತಹ ಮೊಹಮ್ಮದ್ ಉಲ್ಲಾ ಶಾದಿ ಅವರಿಗೂ ಮಾಲಾರ್ಪಣೆ ಮತ್ತು ಶಾಲಾ ಶಾಲೂ ಮುಖಾಂತರ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇವೆ ಎಸ್ ಸಿ ಪಿ ಎ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಾವು ನಮ್ಮೊಂದಿಗಿದ್ದಾರೆ ಅವರಿಗೂ ನಾವು ಮಾಲಾರ್ಪಣೆ ಮುಖಾಂತರ ಅವ್ರಿಗೂ ಸ್ವಾಗತ ಇದ್ದೀವಿ ವೈ ಶಿವಣ್ಣ ಸರ್ ಅವರಿಗೂ ಮಲಾರ್ಪಣೆಯನ್ನು ಮಾಡಲಾಗುತ್ತಿದೆ ಮತ್ತು ಎಸ್ಡಿಪಿ ತಾಲೂಕು ಅಧ್ಯಕ್ಷರಾಗಿರುವಂತಹ ಸಯೀದ್ ಅಹಮದ್ ಖಾನ್ ರವರಿಗೂ ಮಲಾರ್ಪಣೆ ಮಾಡಲಾಗುತ್ತಿದೆ ಕೆ ಯು ಡಿ ಎ ಶಂಶೀರ್ ಅವರಿಗೂ ಕೆ ಎಂ ಡೈರೆಕ್ಟರ್ ಅವರಿಗೂ ಮಲಾರ್ಪಣೆಯನ್ನು ಮಾಡಲಾಗುತ್ತಿದೆ ಇದೇ ರೀತಿ ಕಮಿಷನರ್ ಪ್ರಸಾದ್ ಸರ್ ಅವರಿಗೂ ಮಲಾರ್ಪಣೆಯನ್ನು ಮಾಡಲಾಗುತ್ತಿದೆ ಎಡಬ್ಲ್ಯೂ ಗಂಗಾ ಸರ್ ಅವರಿಗೂ ಪೇಡೆಯನ್ನು ಮಾಡಲಾಗುತ್ತಿದೆ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ ಅಡ್ವೊಕೇಟ್ ಮುಜಾಹಿದ್ ಅವ್ರಿಗೂ ಮಾಲಾರ್ಪೇಡೆಯನ್ನ ಮಾಡಲಾಗುತ್ತಿದೆ ಮುಜಾಹಿದ್ ಪಾಷಾ ಸೈಯದ್ ಸೈಯದ್ ಮುಜಾಹಿದ್ ಪಾಷಾ ನಮ್ಮ ಎಸ್ ಡಿ ಪಿ ಐ ಮತ್ತೊಬ್ಬ ಕೌನ್ಸಿಲರ್ ಆಗಿರುವಂತೀರ್ ಸಮೀರ್ ಸಮೀರ್ ಲಾರ್ ಅವರಿಗೂ ಮಾಲಾರ್ಪಣೆಯನ್ನು ಮಾಡಲಾಗುತ್ತಿದೆ ನಮ್ಮ ನಗರಸಭೆ ಸದಸ್ಯ